ಅರ್ಧರಾತ್ರಿ, ತುಂಬು ಹುಣ್ಣಿಮೆಯ ರಾತ್ರಿ. ಮಹಡಿ ಮೇಲೆ ನಿಂತುಕೊಂಡ ರಮೇಶ್ ಆಕಾಶದಲ್ಲಿ ಮಿಂಚುತ್ತಿರುವ ಚಂದ್ರನನ್ನು ನೋಡ್ತಾನೆ. ರಮೇಶನಿಗೆ ಮೂರನೇ ಹುಣ್ಣಿಮೆ ರಾತ್ರಿ. ಆಲೋಚನೆಯಿಂದ ನನ್ನ ಹತ್ತಿರವಿರುವ ಮೂರು ಮಾಯಾಶಕ್ತಿಯನ್ನು ಈ ದಿನ ಹೇಗಾದರೂ ನನ್ನ ಕುಟುಂಬಕ್ಕಾಗಿ ಉಪಯೋಗಿಸಬೇಕು. ಈ ದಿನ ಕಳೆಯುತ್ತಾ ನನ್ನ ಹತ್ತಿರವಿರುವ ಮೂರು ಮಾಯಾಶಕ್ತಿ ಕೆಲಸಕ್ಕೆ ಬರದು, ನನ್ನ ಮಾಯಾಶಕ್ತಿ ಹೊರಟು ಹೋಗುತ್ತೆ. ಆಗ ನಾನು ಮಾಮೂಲಿ ಮನುಷ್ಯನಾಗಿ ಹೋಗುತ್ತೀನಿ. ಏನೋ ಒಂದು ತರದಿಂದ ನನ್ನ ಹತ್ತಿರವಿರುವ ಮಾಯಾಶಕ್ತಿ ನನ್ನ ಕುಟುಂಬಕ್ಕಾಗಿ ಉಪಯೋಗಿಸಬೇಕು. ಏನ್ ಮಾಡ್ಬೇಕು, ಹೇಗೆ ಮಾಯಾಶಕ್ತಿಯನ್ನು ನನ್ನ ಕುಟುಂಬಕ್ಕಾಗಿ ಉಪಯೋಗಿಸಬೇಕು ಎಂದು ಆಲೋಚಿಸುತ್ತಾ ಇರುವಾಗ Anamika ನಿದ್ದೆ ಮತ್ತಿನಿಂದ ಮಹಡಿ ಮೇಲೆ ಬರುತ್ತಾಳೆ. ಅಲ್ಲಿ ಆಕಾಶದಲ್ಲಿ ನೋಡುತ್ತಿರುವ ತನ್ನ ಗಂಡ ರಮೇಶ್ ಕಾಣಿಸುತ್ತಾನೆ. ಆಗ Anamika ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಒಂಟಿಯಾಗಿ ಇಲ್ಲೇನ್ ಮಾಡ್ತಾ ಇದ್ದಾರೋ ಎಂದು ಅಂದುಕೊಳ್ಳುತ್ತಲೇ ರಮೇಶನ ಹತ್ರ ಬರ್ತಾಳೆ. ರಮೇಶ್ ತನ್ನ ಹತ್ತಿರ ಬಂದ ಅನಾಮಿಕಳನ್ನು ನೋಡಿ, ಏನಾಯ್ತು Anamika, ನಿದ್ರೆ ಬರ್ತಾ ಇಲ್ವಾ? ವಾಟರ್ಗಾಗಿ ಎದ್ದೆ, ಬೆಡ್ ಮೇಲೆ ನೋಡಿದ್ರೆ ನೀವಿಲ್ಲ. ವಾಶ್ರೂಮ್ ಡೋರ್ ಕೂಡ ಓಪನ್ ಆಗಿದ್ದಿದ್ರಿಂದ ಎಲ್ಲಿಗೆ ಹೋಗಿದ್ದೀರೋ ಅಂತ ಹುಡುಕೊಂಡು ಇಲ್ಲಿ ನೋಡಿ ಹೀಗೆ ಮಾಡಿ ಮೇಲ್ ಬಂದೆ. ಇಷ್ಟಕ್ಕೂ ನೀವಿಲ್ಲೇನ್ ಮಾಡ್ತಾ ಇದ್ದೀರಾ? ನಿದ್ರೆ ಬರ್ತಾ ಇಲ್ಲ Anamika, ಅದಕ್ಕೆ ಹೀಗೆ ಮಾಡಿ ಮೇಲ್ ಬಂದೆ. ಭವಿಷ್ಯ ಈ ದಿನ ತುಂಬಾ ಹುಣ್ಣಿಮೆ ಅನ್ಕೋತೀನಿ. ಆಕಾಶದಲ್ಲಿ ನೋಡು, ಚಂದ್ರ ಎಷ್ಟು ಅಂದವಾಗಿದ್ದಾನೆ. ಆ ಅಂದವನ್ನು ನೋಡ್ತಾ ಇದ್ದೀನಿ Anamika. ನೋಡಿದ್ದು ಸಾಕು, ಇನ್ನು ಬನ್ನಿ ಮಲ್ಕೊಳ್ಳೋಣ. ನೀನ್ ಹೋಗಿ ಮಲ್ಕೋ Anamika, ನನಗೆ ನಿದ್ದೆ ಬರ್ತಾ ಇಲ್ಲ, ನಾನು ಸ್ವಲ್ಪ ಹೊತ್ತು ಇಲ್ಲೇ ಇರ್ತೀನಿ. ಇಲ್ಲೇ ಇರ್ತೀರಾ? ಚಂದ್ರನು ನೀವು ಏನಾದ್ರೂ ರಹಸ್ಯ ಮಾತಾಡ್ತಾ ಇದ್ದೀರಾ? ಹೌದು Anamika, ಮಾಮೂಲಿ ರಹಸ್ಯ ಅಲ್ಲ ಅದು, ಬಹಳ ಬಹಳ ಅಂದ್ರೆ ದೊಡ್ಡ ದೊಡ್ಡ ರಹಸ್ಯ. ಅಷ್ಟು ದೊಡ್ಡ ರಹಸ್ಯಗಳು ನಿನಗೆ ಅರ್ಥವಾಗಲ್ಲ, ನನಗೂ ಚಂದ್ರನಿಗೂ ಮಾತ್ರವೇ ಅರ್ಥವಾಗುತ್ತೆ. ಮಾತಾಡ್ಕೋತೀವಿ, ಚರ್ಚೆ ಮಾಡ್ಕೋತೀವಿ. ಹೀಗೆ ಪುಣ್ಣಮಿ ರಾತ್ರಿ ಬಂದ ಪ್ರತಿದಿನ ನೀವು ಹೀಗೆ ಮಾಡಿ ಮೇಲೆ ನಿಂತ್ಕೊಂಡು ಆಕಾಶದಲ್ಲಿ ದುಂಡಗೆ ಅಂದವಾಗಿ ಮಿಂಚ್ತಾ ಇರುವ ಚಂದ್ರನ ನೋಡ್ತೀರಿ. ನಿಜಕ್ಕೂ ನಿಮಗೇನಾಗಿದೆ? ನನಗೆ ಗೊತ್ತಿದ್ದ ಹಾಗೆ ನೀವು ಹೀಗೆ ಹುಣ್ಣಿಮೆ ರಾತ್ರಿ ಮೇಲೆ ಬಂದು ನೋಡೋದು ಇದು ಮೂರನೇ ಸಲ. ನಾನೆಲ್ಲ ಗಮನಿಸ್ತಾನೆ ಇದ್ದೀನಿ ಎಂದು Anamika ಕೇಳಿದ ತಕ್ಷಣ ರಮೇಶನಿಗೆ ತನಗಿರುವ ಮೂರು ಮಾಯಾಶಕ್ತಿಗಳ ಬಗ್ಗೆ ಹೇಳಬೇಕು ಅನಿಸುತ್ತೆ. ಆದರೆ ಹೇಳಿದರೆ ನಡೆಯುವ ನಷ್ಟ ನೆನಪಿಗೆ ಬಂದು ನಿಲ್ಲುತ್ತಾನೆ. ತಕ್ಷಣ, ಇದು ತುಂಬಾ ಚೆನ್ನಾಗಿದೆ Anamika, ನನಗೇನು ನಿದ್ದೆ ಬರ್ತಾ ಇಲ್ಲ ಅಂತ ಹೀಗೆ ಮಾಡಿ ಮೇಲ್ ಬಂದೆ. ಅದು ಈ ದಿನ ಹುಣ್ಣಿಮೆ ರಾತ್ರಿ ಆಗಿದೆ, ಅದಕ್ಕೂ ನೀನು ಮೂರನೇ ಸಲ ಏನಾಯ್ತು ಅಂತ ವಿವರ ಕೇಳ್ತಾ ಇದ್ಯಾ? ಏನೂ ಇಲ್ಲ Anamika, ನೀನ್ ಹೋಗಿ ಮಲ್ಕೋ ಎಂದು ಹೇಳುತ್ತಲೇ Anamika ಏನೋ ಮಾತನಾಡದೆ ಮಾಡಿ ಮೇಲಿಂದ ಕೆಳಕ್ಕೆ ಹೋಗುತ್ತಾಳೆ. ಹಾಲ್ನಲ್ಲಿ ನಿಂತುಕೊಂಡು ಇವ್ರಿಗೇನೋ ಗಾಳಿ ತಾಗಿದೆ, ಅತ್ತೆಗೆ ಹೇಳಿ ತಾಯ್ತ ಕಟ್ಟಿಸ್ಬೇಕು, ಇಲ್ಲಾಂದ್ರೆ ಪ್ರತಿ ಸಲ ಬರುವ ಹುಣ್ಣಿಮೆ ದಿನ ಹೀಗೆ ಮಾಡಿ ಮೇಲೆ ನಿಂತ್ಕೊಂಡು ಆಕಾಶದಲ್ಲಿರುವ ಚಂದ್ರ ನೋಡೋದೇನೋ, ನನಗೆ ಏನೂ ಅರ್ಥವಾಗ್ತಿಲ್ಲ, ಏನೋ ಇದೆ ಆದ್ರೆ ಹೇಳದೆ ಮುಚ್ಚಿಡ್ತಾ ಇದ್ದಾರೆ ಎಂದು ಅಂದುಕೊಂಡು ತನ್ನ ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ಮಾರನೇ ದಿನ ಮನೆ ಮುಂದೆ ಇಟ್ಟ ಪಾತ್ರೆಗಳ ಮುಚ್ಚಳಗಳನ್ನು ನೋಡಿ ಅತ್ತೆ ಸೊಸೆಯರು, ಅತ್ತೆ, ಪುಳಿಯೋಗ್ರೆ, ಬಿಳಿ ಅನ್ನ, ಬಗಾರ ರೈಸ್, ಬೇಳೆ, ಬೆಂಡೆಕಾಯಿ, ಚಿಕನ್ನು, ಎಲ್ಲ ತರದ ಕರೀಸ್ ಎಲ್ಲ ರೆಡಿಯಾಗಿದೆ ಅಲ್ಲ? ಹೌದು ಸೊಸೆ, ಒಂದು ಸಾಂಬಾರ್ ಮಾಡ್ಬೇಕು. ಮನೆ ಹಿತ್ತಲಿನಲ್ಲಿ ಟೇಬಲ್ ಮೇಲೆ ಕೂತ್ಕೊಂಡು ಮಾವಯ್ಯ ತರಕಾರಿ ಕಟ್ ಮಾಡ್ತಾ ಇದ್ದಾರೆ. ಅತ್ತೆ, ನೀವ್ ಇಲ್ಲೇ ಇರಿ, ನಾಯಿಗಳು ಕೋತಿಗಳು ಬಾರದ ಹಾಗೆ ನೋಡಿ. ಹಾಗೆ ಸೊಸೆ ಎಂದು Anamika ಒಳಗಡೆಗೆ ಹೋಗುತ್ತಾಳೆ. ಅಲ್ಲಿ ಸೌದೆ ಒಲೆ ಉರಿತಾ ಇರುತ್ತೆ. ಒಲೆಯ ಮೇಲಿರುವ ದೊಡ್ಡ ಪಾತ್ರೆಯಲ್ಲಿ ಸಾಂಬಾರ್ ರೆಡಿ ಆಗ್ತಾ ಇರುತ್ತೆ. ಶಾರದಳ ಗಂಡ ಪ್ರಸಾದ್ ಅಲ್ಲೇ ಇರುವ ಟೇಬಲ್ ಮೇಲೆ ಕೂತ್ಕೊಂಡು ತರಕಾರಿ ಕಟ್ ಮಾಡ್ತಾ ಇರ್ತಾನೆ. Anamika ದಿನವೂ ತನ್ನ ಹತ್ತಿರವಿರುವ ಎತ್ತಿನ ಸಹಾಯದಿಂದ ಎತ್ತಿನ ಗಾಡಿಯ ಮೇಲೆ ತಾನು ಮಾಡಿದ ಅಡಿಗೆಯನ್ನು ತೆಗೆದುಕೊಂಡು ಹೋಗಿ ರೋಡ್ ಮೇಲೆ ಒಂದು ಕಡೆ ಇಟ್ಟುಕೊಂಡು ಕಡಿಮೆ ರೇಟಿಗೆ ಘಮ್ಮನೆ ಊಟ ಅಂತ ಇಡ್ತಾ ಇರ್ತಾಳೆ. ಹಾಗೆ ಬಂದ ದುಡ್ಡಿನಿಂದಲೇ ಸೊಸೆ Anamika ತನ್ನ ಕುಟುಂಬವನ್ನು ಪೋಷಿಸ್ತಾ ಇದ್ಲು. ಇನ್ನು ರಮೇಶ್ ಶಾರದಳ ಹತ್ರ ಬರ್ತಾನೆ. ಅಮ್ಮ, ಟೈಮ್ ಹನ್ನೆರಡು ಆಗ್ತಾ ಇದೆ, ಇನ್ ಯಾವಾಗ ಅಡಿಗೆ ಪೂರ್ತಿ ಮಾಡ್ತೀರಾ? ಆಗೋಯ್ತು ಮಗನೇ, ಸಾಂಬಾರ್ ಒಂದೇ ಮಿಕ್ಕಿದೆ, ಸೊಸೆ ಅದೇ ಮಾಡ್ತಾ ಇದ್ದಾಳೆ. ಸರಿ ಅಮ್ಮ, ನಾನು ಹೋಗಿ ಎತ್ತನ್ನ ಕರ್ಕೊಂಡೋಗಿ ಗಾಡಿ ಕಟ್ತೀನಿ. ಎತ್ತು ಗಾಡಿ ಹತ್ರ ಬರ್ಬೇಕು ಅಂದ್ರೆ ಸೊಸೆ Anamika ಹೋಗ್ಲೇಬೇಕು ಮಗನೇ. ಹೌದು ಅಪ್ಪ, ಎತ್ತು ಅನಾಮಿಕಳ ಮಾತನ್ನೇ ಕೇಳುತ್ತೆ. ಹೌದು ಮಗನೇ, ನೀನ್ ಹೇಳೋದು ನಿಜನೇ, ನೀನ್ ಹೋಗ್ಬೇಡ, ಸೊಸೆ ಹೋಗ್ತಾಳೆ. ಸರಿ ಅಮ್ಮ, ನಾನ್ ಹೋಗಿ ಅನಾಮಿಕಳಿಗೆ ಹೇಳ್ತೀನಿ ಎಂದು ಹೇಳಿ ಅಲ್ಲಿಂದ ಸಾಂಬಾರ್ ಮಾಡುತ್ತಿರುವ ಅನಾಮಿಕಳ ಹತ್ರಕ್ಕೆ ಬರ್ತಾನೆ. Anamika, ಹೋಗಿ ಎತ್ತನ ಗಾಡಿಗೆ ಕಟ್ಟಿ ತಗೊಂಬಾ, ಈಗ್ಲೇ ಹೋಗಿ ತಗೊಂಬರ್ತೀನಿ ಎಂದು ಹೇಳಿ ಮನೆಯಿಂದ ಹೊರಗೆ ಬಂದು ಸ್ವಲ್ಪ ದೂರದಲ್ಲೇ ಮರದ ಹತ್ರ ಮಲ್ಕೊಂಡು ಕಣ್ಣೀರು ಹಾಕುತ್ತಿರುವ ಎತ್ತಿನ ಹತ್ತಿರ ಬರುತ್ತಾಳೆ Anamika. ಕಣ್ಣೀರು ಹಾಕಿಕೊಳ್ಳುತ್ತಿರುವ ಎತ್ತನ್ನು ನೋಡಿ ಅನಾಮಿಕಳಿಗೆ ಅಯ್ಯೋ ಅನಿಸುತ್ತೆ. ಎತ್ತಿನ ಮೇಲೆ ಕೈಯಿಟ್ಟು ನೋಡ್ತಾಳೆ. ಎತ್ತಿನ ಮೈ ಸುಟ್ಟು ಹೋಗ್ತಾ ಇರುತ್ತೆ. ಜ್ವರದಿಂದ ಎತ್ತು ದುಃಖ ಪಡ್ತಾ ಇದೆ ಅಂತ ಅನಾಮಿಕಳಿಗೆ ಅರ್ಥವಾಯ್ತು. ಅಮ್ಮೋ, ಇಷ್ಟು ಜ್ವರದಲ್ಲಿ ಕಷ್ಟ ಪಡ್ತಾ ಇದ್ಯಾ? ಬೆಳಿಗ್ಗೆ ಹುಲ್ಲು ಹಾಕಿದ ಹೊರತು ನೋಡ್ಕೊಂಡಿಲ್ಲ, ಎಷ್ಟು ನೋವಾಯ್ತೇನೋ, ಬಹುಶಃ ಈ ಕಣ್ಣೀರು ಅದಕ್ಕೆ ಇರ್ಬೋದು. ತಕ್ಷಣ ಹೋಗಿ ಪಶು ಡಾಕ್ಟರ್ ಚಂದ್ರಯ್ಯನನ್ನ ಕರ್ಕೊಂಬಾ ಅಂತ ಅತ್ತೆಗೆ ಹೇಳ್ಬೇಕು ಎಂದು ಅಂದುಕೊಂಡು ಗಾಬರಿಯಾಗುತ್ತಾ ಮನೆಯ ಮುಂದಿರುವ ಅತ್ತೆ ಶಾರದಳ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಎತ್ತಿಗೆ ತುಂಬಾ ಜ್ವರ ಬಂದಿದೆ, ನೋವಿಂದ ಅಳ್ತಾ ಇದೆ, ತಕ್ಷಣ ಹೋಗಿ ಚಂದ್ರಯ್ಯನ ಕರ್ಕೊಂಬರ್ತೀನಿ. ಸರಿ ಕಣೆ ಸೊಸೆ, ಹೋಗು, ನಾನು ಇಲ್ಲಿ ನೋಡ್ಕೋತೀನಿ ಬಿಡು, ಮೊದಲು ನೀನ್ ಹೋಗು ಸೊಸೆ ಎಂದು ಹೇಳುತ್ತಲೇ Anamika ತಡ ಮಾಡದೆ ಮನೆಯಿಂದ ಓಡುತ್ತಾಳೆ. ಶಾರದಾ ಕರೆಯುತ್ತಲೇ ರಮೇಶ್ ಶಾರದಳ ಹತ್ರ ಬರ್ತಾನೆ. ಮಗು ರಮೇಶು, ಎತ್ತಿಗೆ ಜ್ವರ ಬಂದಿದೆ ಅಂತೆ, ಸೊಸೆ ಪಶು ಡಾಕ್ಟರ್ ಚಂದ್ರಯ್ಯನ ಹತ್ರ ಹೋಗಿದ್ದಾಳೆ, ನೀನು ಅಡಿಗೆ ಹತ್ರನೇ ಇರು, ನಾನ್ ಹೋಗಿ ಸಾಂಬಾರ್ ಕೆಲ್ಸ ನೋಡ್ತೀನಿ. ಹಾಗೆ ಅಮ್ಮ. ಈಗ ಅಡಿಗೆನ ಹೇಗೆ ತಗೊಂಡು ಹೋಗ್ತಾಳೆ Anamika? ಮತ್ತೆ ಈ ವಿಷಯ ಆಮೇಲೆ ಆಲೋಚಿಸೋಣ ಕಣೋ. ಇನ್ನು ಅಲ್ಲಿಂದ ಶಾರದಾ ಹೊರಟು ಹೋಗುತ್ತಾಳೆ. ರಮೇಶ್ ಆ ಅಡಿಗೆ ಕಾವಲಾಗಿ ಇರ್ತಾನೆ. Anamika ಪಶು ಡಾಕ್ಟರ್ ಚಂದ್ರಯ್ಯನನ್ನು ಕರೆದುಕೊಂಡು ಮಲಗಿಕೊಂಡ ಎತ್ತಿನ ಹತ್ರ ಬರ್ತಾಳೆ. ಚಂದ್ರಯ್ಯ ಎತ್ತನ್ನ ಚೆಕ್ ಮಾಡ್ತಾನೆ. ತುಂಬಾ ಜ್ವರ ಇದೆ ಅಮ್ಮ, ಒಂದೆರಡು ಸೂಜಿ ಕೊಡ್ಲೇಬೇಕು. ಕೊಟ್ಬಿಡಿ ಡಾಕ್ಟರ್. ಚಂದ್ರಯ್ಯ ಎತ್ತಿಗೆ ಎರಡು ಸೂಜಿ ಕೊಡುತ್ತಾನೆ. ಈ ದಿನ ಎತ್ತನ್ನ ಎಲ್ಲೂ ಕದಲಿಸ್ಬೇಡಿ, ಮಲ್ಕೊಂಡಿರುತ್ತೆ, ಹುಲ್ಲು ಮಾತ್ರ ಹಾಕಿ, ಹಸುವಾದಾಗ ತಿನ್ನತ್ತೆ. ಸರಿ ಡಾಕ್ಟರ್, ಮತ್ತೇನು ಪರವಾಗಿಲ್ವಲ್ಲ?
ಭಯಪಡಬೇಕಾದ ಅಗತ್ಯವೇನೂ ಇಲ್ಲಮ್ಮ, ಜ್ವರ ಕಡಿಮೆಯಾಗುವವರೆಗೂ ಎಲ್ಲಿಗೂ ಕರ್ಕೊಂಡು ಹೋಗ್ಬೇಡಿ. ಹಾಗೆ ಡಾಕ್ಟರ್, ಎತ್ತನ್ನ ಎಲ್ಲಿಗೂ ಕರ್ಕೊಂಡು ಹೋಗದೆ ಪೂರ್ತಿಯಾಗಿ ವಿಶ್ರಾಂತಿ ಕೊಡ್ತೀವಿ. ಸರಿಯಮ್ಮ, ಈ ಔಷಧಿ ಉಪಯೋಗಿಸ್ತಾ ಎತ್ತನ್ನ ಜಾಗೃತಿಯಾಗಿ ನೋಡ್ಕೋತಾರಿ. ತಪ್ಪದೇ ಡಾಕ್ಟರ್. ಇನ್ನು ಡಾಕ್ಟರ್ ಚಂದ್ರಯ್ಯ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಎತ್ತನ್ನು ನೋಡುತ್ತಾ ಕಣ್ಣೀರು ಹಾಕೋತಾ ಇರ್ತಾಳೆ. ಅತ್ತೆ ಶಾರದ ಬರುತ್ತಾಳೆ, ಎತ್ತನ್ನು ನೋಡ್ತಾಳೆ. ಎತ್ತು ಜ್ವರದಿಂದ ದುಃಖ ಪಡ್ತಾ ಇರ್ಬೇಕಾರೆ ಅತ್ತೆ ಸೊಸೆಯರಿಬ್ಬರು ಹಾಗೆ ದುಃಖದಿಂದ ಕರುಣೆಯಿಂದ ನೋಡ್ತಾ ಇರ್ತಾರೆ. ಸೊಸೆ, ಇಷ್ಟು ಜ್ವರದಲ್ಲಿರುವ ಎತ್ತನ್ನ ಕಟ್ಟಿ ಎತ್ತಿನ ಗಾಡಿ ಮೇಲೆ ಅಡಿಗೆನ ಇಟ್ಕೊಂಡು ಟೌನ್ ತನಕ ಹೋಗಲಾರೆವು. ಅದಕ್ಕೆ ನಾನ್ ಹೋಗಿ ಯಾರಾದ್ರೂ ಎತ್ತನ್ನ ಕೇಳ್ಕೊಂಬರ್ತೀನಿ. ಸರಿ ಅತ್ತೆ. ಶಾರದ ಅಲ್ಲಿಂದ ಯಾರನ್ನಾದ್ರೂ ಎತ್ತನ್ನ ಕೇಳೋಣ ಅಂತ ಹೋಗ್ತಾಳೆ. Anamika ಅಲ್ಲಿರೋ ಎತ್ತನ್ನ ಸಮಾಧಾನಿಸ್ತಾ ಇರ್ತಾಳೆ. ರಮೇಶ್ ಅಡಿಗೆ ಹತ್ರ ಕಾವಲಾಗಿರ್ತಾನೆ. ಪ್ರಸಾದ್ ಸಾಂಬಾರ್ ನೋಡ್ತಾ ಇರ್ತಾನೆ. ಸ್ವಲ್ಪ ಸಮಯ ಕಳೆದ ನಂತರ ದಿಗಿಲಿನ ಮುಖದಿಂದ ಶಾರದಾ ಮನೆಗೆ ತಿರುಗಿ ಬರ್ತಾಳೆ. ಏನಾಯ್ತಮ್ಮ, ಯಾರಾದ್ರೂ ಎತ್ತನ್ನ ಕೊಡ್ತೀನಿ ಅಂದ್ರ? ಇಲ್ಲ ಮಗನೇ, ಯಾರನ್ನ ನೋಡು ಏನೋ ಒಂದು ಕಾರಣ ಹೇಳ್ತಾನೆ ಇದ್ದಾರೆ ಮಗನೇ. ಈಗ ಅಡಿಗೆನ ಟೌನ್ಗೆ ಹೇಗೆ ತಗೊಂಡು ಹೋಗ್ಬೇಕೋ ಏನೋ, ನನಗೆ ಏನೋ ಅರ್ಥವಾಗ್ತಿಲ್ಲ ಕಣೋ ಎಂದು ಶಾರದಾ ದುಃಖ ಪಡುತ್ತಾ ಇರುವಾಗ Anamika ಅಲ್ಲಿಗೆ ಬರುತ್ತಾಳೆ. ವಿಷಯ ತಿಳಿದುಕೊಂಡು ಚಿಂತಿಸ್ತಾ ಇರ್ತಾಳೆ. ಇನ್ನು ಆಗ ರಮೇಶ್ ತನ್ನ ಹತ್ತಿರವಿರುವ ಮಾಯಾ ಮೂರು ಶಕ್ತಿಯನ್ನು ಉಪಯೋಗಿಸಬೇಕು ಎಂದು ಅಂದುಕೊಳ್ಳುತ್ತಾನೆ. ಆದರೆ ನಾನು ಎದಾಗಿ ಬದಲಾಗಬಾರದು, ಹಾಗಂತ ಎಮ್ಮೆ ಹಾಗೆ ಕೂಡ ಬದಲಾಗಬಾರದು. ಸರಿ, ನನ್ನ ಹತ್ತಿರವಿರುವ ಶಕ್ತಿಯಿಂದ ಹುಲಿಯ ಹಾಗೆ ಬದಲಾಗುತ್ತೇನೆ ಎಂದು ಅಂದುಕೊಂಡು ಅತ್ತೆ ಸೊಸೆಗೆ ಹೀಗಂತಾನೆ. ಅಮ್ಮ Anamika, ನಾನು ಹೋಗಿ ನನ್ನ ಫ್ರೆಂಡ್ ಜೊತೆ ಮಾತಾಡಿ ಹುಲಿನ ಗಾಡಿಗೆ ಕಟ್ಟಿ ಕಳಿಸ್ತೀನಿ. ಆ ಹುಲಿ ಏನು ಮಾಡೋದಿಲ್ಲ, ಅದು ಸಾಧು ಹುಲಿನೇ, ಅದು ನಮ್ಗೆ ಒಳ್ಳೇದು ಮಾಡುತ್ತೆ. ನೀವಿಬ್ಬರು ನಮ್ಮ ಹತ್ತಿರ ಊಟ ತಿಂದವರ ಹತ್ತಿರ ಸಾಕಿಕೊಂಡ ಹುಲಿನ ನೋಡ್ಬೋದು ಅಂತ ಹೇಳಿ, ಆಗ ಇನ್ನೂ ಹೆಚ್ಚು ಜನ ಬರ್ತಾರೆ ಎಂದು ರಮೇಶ್ ಹೇಳುತ್ತಾನೆ. ಅತಿ ಕಷ್ಟದಿಂದ ಆ ಕುಟುಂಬ ಎಲ್ಲವನ್ನೂ ಒಪ್ಪಿಸುತ್ತಾನೆ. ಸರಿ ಮಗನೇ. ಇನ್ನು ರಮೇಶ್ ಅಲ್ಲಿಂದ ಎತ್ತಿನ ಕಟ್ಟಿರುವ ಇರುವ ಎತ್ತಿನ ಗಾಡಿ ಹತ್ರ ಬರ್ತಾನೆ. ಸುತ್ತಮುತ್ತಲು ಯಾರಾದರೂ ತನ್ನನ್ನು ಗಮನಿಸುತ್ತಾರೋ ಎಂದು ನೋಡುತ್ತಾನೆ. ಯಾರೂ ತನ್ನನ್ನು ನೋಡುತ್ತಿಲ್ಲ ಎಂದು ನಿರ್ಧರಿಸಿಕೊಂಡ ಮೇಲೆ ಕಣ್ಣು ಮುಚ್ಚಿಕೊಂಡು ಕೈ ಮುಗಿದುಕೊಂಡು ಮಂತ್ರ ಓದುತ್ತಾನೆ. ತಕ್ಷಣ ರಮೇಶ್ ಹುಲಿಯಾಗಿ ಬದಲಾಗಿ ಹೋಗುತ್ತಾನೆ. ಹುಲಿ ಎತ್ತಿನ ಗಂಡಿಯನ್ನು ಕಟ್ಟಿಕೊಂಡು ಅತ್ತೆ ಸೊಸೆಯರ ಹತ್ರ ಬರುತ್ತೆ. ಅತೇ, ಅವ್ರು ಹೇಳಿದ ಹಾಗೆ ಹುಲಿ ಗಾಡಿ ಬಂತು ಎಂದು ಮಾತನಾಡಿಕೊಂಡು ಪ್ರಸಾದನ ಸಹಾಯದಿಂದ ಅಡಿಗೆ ಪಾತ್ರೆಗಳನ್ನು ಹತ್ತಿಸುತ್ತಾರೆ ಗಾಡಿ ಮೇಲೆ. ಹುಲಿಯ ಜೊತೆ ಇರುವ ಗಾಡಿಯನ್ನು ತೆಗೆದುಕೊಂಡು ದಿನವೂ ಇಡುವ ಜಾಗಕ್ಕೆ ಹೋಗುತ್ತಾರೆ ಅತ್ತೆ ಸೊಸೆಯರು. ಹುಲಿ ಗಾಡಿಯನ್ನ ತಗೊಂಡು ಬಂದಿದ್ದರಿಂದ ಅಲ್ಲಿ ತಿನ್ನುವವರೆಲ್ಲ ನೋಡಿ ಸಂಭ್ರಮ ಪಡುತ್ತಾ ಇರ್ತಾರೆ. ಇದುವರೆಗೂ ಅಲ್ಲಿ ಊಟ ಮಾಡದವರು ಕೂಡ ಅತ್ತೆ ಸೊಸೆಯರ ಹತ್ರ ಹೋಗಿ ಹುಲಿಯನ್ನು ನೋಡುತ್ತಾ ಅನ್ನ ಹಾಕಿಕೊಂಡು ತಿನ್ನುತ್ತಾ ಆನಂದಿಸುತ್ತಾ ಇರ್ತಾರೆ. ಯಾರೂ ಭಯಪಡಬೇಡಿ, ಈ ಹುಲಿನ ನಾವು ಸಾಕಿಕೊಳ್ತಾ ಇದ್ದೀವಿ, ನಿಮಗೆ ಯಾರಿಗೂ ಎಂತಹ ಹಾನಿಯೂ ಮಾಡೋದಿಲ್ಲ, ಕಷ್ಟ ಕೂಡ ಬರೋದಿಲ್ಲ ಎಂದು ಹೇಳುತ್ತಾ ಇರುತ್ತಾಳೆ. ಹಾಗೆ ಸಮಯ ಕಳೆಯುತ್ತಿದ್ದ ಹಾಗೆ ತೆಗೆದುಕೊಂಡು ಬಂದ ಫುಡ್ ಎಲ್ಲ ಆಗಿ ಹೋಗುತ್ತೆ. ಹುಲಿ ಗಾಡಿ ಜೊತೆ ತಿರುಗಿ ಮನೆಗೆ ಬರುತ್ತಾರೆ ಅತ್ತೆ ಸೊಸೆಯರು. ಆಗ ಅವರಿಗೆ ಜ್ವರ ಬಂದ ತಮ್ಮ ಎತ್ತು ನೆನಪಿಗೆ ಬರುತ್ತೆ. ಎತ್ತಿನ ಹತ್ರ ಬರುತ್ತಾರೆ. ಹುಲಿ ರಮೇಶನ ಹಾಗೆ ಬದಲಾಗುತ್ತಾನೆ. ರಮೇಶನಿಗೆ ಮಾಯಾಶಕ್ತಿ ಇರುವ ವಿಷಯ ಆ ಮನೆಯಲ್ಲಿ ಯಾರಿಗೂ ತಿಳಿದಿಲ್ಲ. ಅತ್ತೆ ಸೊಸೆಯರು ಎತ್ತನ್ನ ನೋಡಿಕೊಂಡು ಸಂತೋಷದಿಂದಿರುತ್ತಾರೆ. ಹರೀಶ್ ಭವ್ಯರು ತನ್ನ ಅಜ್ಜಿ ಶಾರದಳನ್ನು ಕರೆದುಕೊಂಡು ಪ್ರಿನ್ಸಿಪಾಲ್ ಹತ್ರ ಬಂದಿರ್ತಾರೆ. ನಮಸ್ತೆ ಮೇಡಮ್. ನಮಸ್ತೆ. ನೀವು ಹರೀಶ್ ಭವ್ಯರಿಗೆ ಏನಾಗ್ಬೇಕು? ಅಜ್ಜಿ ಆಗ್ತೀನಿ ಮೇಡಮ್ ಎಂದು ಶಾರದಾ ಹೇಳುತ್ತಲೇ ಪ್ರಿನ್ಸಿಪಾಲ್ ಕೋಪದಿಂದ ಮಕ್ಕಳನ್ನು ನೋಡುತ್ತಾ, ಹರೀಶ್, ಭವ್ಯ, ನಾನು ನಿಮ್ಗೇನ್ ಹೇಳ್ದೆ, ನೀವೇನ್ ಮಾಡಿದ್ರಾ ಎಂದು ಕೇಳುತ್ತಾಳೆ. ಅದರಿಂದ ಹರೀಶ್ ಭವ್ಯ ಭಯ ಭಯದಿಂದ ನೋಡ್ತಾ, ನಮ್ಮಮ್ಮ ಕೆಲ್ಸಕ್ಕೆ ಹೋಗಿದ್ದಾಳ ಮೇಡಮ್, ಅದಕ್ಕೆ ಬರಲಾರ್ದೆ ಹೋದ್ಲು. ಮಕ್ಕಳ ಓದಿಗಿಂತ ಅವಳಿಗೆ ತನ್ನ ಕೆಲ್ಸನೇ ಹೆಚ್ಚಾ? ಹಾಗಂತ ಅಲ್ಲ ಮೇಡಮ್, ನನ್ ಸೊಸೆ ಹತ್ರವರೆಗೂ ಓದಿದಾಳೆ, ಸರ್ಪಂಚನ ಹತ್ತಿರ ಏನೋ ಲೆಕ್ಕ ಬರಿತಾ ಇರ್ತಾಳೆ, ಅದಕ್ಕೆ ಸರ್ಪಂಚ್ ಅವರು ಎಷ್ಟೋ ಸ್ವಲ್ಪ ದುಡ್ಡು ಕೊಡ್ತಾರೆ, ಆ ದುಡ್ಡಿನಿಂದಲೇ ನನ್ ಸೊಸೆ ನಮ್ಮನ್ನ ನೋಡ್ಕೊಳ್ತಾ ಮಕ್ಕಳನ್ನು ಓದಿಸ್ತಾ ಇರ್ತಾಳೆ. ಸರಿ ಬಿಡಿ, ನಾನು ನಿಮ್ಮನ್ನ ಏನಕ್ಕೆ ಕರ್ದೆ ಅಂತ ನಿಮ್ಮ ಮಕ್ಕಳು ಹೇಳಿದ್ರಾ? ಇಲ್ಲ ಮೇಡಮ್, ಬೆಳಿಗ್ಗೆ ಸ್ಕೂಲ್ಗೆ ರೆಡಿ ಆದ ಮೇಲೆ ಮಮ್ಮಿ ನಿನ್ನನ್ನ ನಮ್ ಪ್ರಿನ್ಸಿಪಾಲ್ ಮೇಡಮ್ ಬಾ ಅಂತ ಕರೆದ್ರು ಅಂತ ಹೇಳಿದ್ರು. ಸೊಸೆಗೆ ಮುಖ್ಯವಾದ ಕೆಲ್ಸ ಇದ್ದಿದ್ರಿಂದ ನನ್ನನ್ನ ಹೋಗು ಅಂತ ಹೇಳಿದ್ಲು, ಅದಕ್ಕೆ ನಾನ್ ಬಂದೆ ಮೇಡಮ್. ನಿಮ್ಮ ಮಕ್ಕಳು ಎಷ್ಟು ಹೇಳಿದ್ರು ಓದ್ತಾ ಇಲ್ಲ ರೀ, ಮತ್ತೇನ್ ಮಾಡು ಅಂತೀರಾ? ಚೆನ್ನಾಗಿ ಓದು ಓದ್ತಾರೆ ಅಂತಾನೆ ಅಲ್ವಾ ಮೇಡಮ್, ನಮ್ಮ ಸಾಮರ್ಥ್ಯಕ್ಕೆ ಹೆಚ್ಚಾದ ನಿಮ್ಮ ಸ್ಕೂಲ್ಗೆ ಕಳಿಸ್ತಾ ಇದ್ದೀವಿ, ಮತ್ತೆ ನಮ್ಮನ್ನ ಕರೆದು ಯಾಕೆ ಹೀಗೆ ಕೇಳ್ತಾ ಇದ್ದೀರಾ? ಅದಕ್ಕೆ ನಾನು ಅವರ ಅಮ್ಮನ ಕರ್ಕೊಂಬ ಅಂತ ಹೇಳಿದ್ದು. ನಾನ್ ಹೇಳಿದ್ದು ನಿಮ್ಗೆ ಅರ್ಥವಾಗಲ್ಲ, ಅರ್ಥ ಮಾಡ್ಕೊಳ್ಳುವ ಪ್ರಯತ್ನ ಕೂಡ ಮಾಡಲ್ಲ. ಏನಾದ್ರೂ ಪ್ರಶ್ನೆ ಕೇಳಿದ್ರೆ ನೀವೇ ನಮಗೆ ಪ್ರಶ್ನೆ ಕೇಳ್ತೀರಾ. ಹೀಗಾದ್ರೆ ಹೇಗೆ ಹೇಳಿ? ಅದೆಲ್ಲ ಮೇಡಮ್, ನಮ್ಮ ಮಕ್ಕಳು ಓದ್ತಾ ಇಲ್ಲ ಅಂತ ನಮಗೆ ಹೇಳ್ತಾ ಇದ್ದೀರಾ ಹೊರತು ನಮ್ಮ ಮಕ್ಕಳು ಏನಕ್ಕೆ ಓದ್ತಾ ಇಲ್ಲ ಅಂತ ತಿಳ್ಕೊಂಡಿದ್ದೀರಾ ಮೇಡಮ್? ಕನಿಷ್ಠ ತಿಳ್ಕೊಳ್ಳುವ ಪ್ರಯತ್ನವಾದ್ರೂ ಮಾಡಿದ್ರಾ? ಇದ್ರಲ್ಲಿ ಅಷ್ಟೊಂದು ತಿಳಿದುಕೊಳ್ಳುವ ಅಗತ್ಯವೇನಿದೆ ಹೇಳಿ? ಇರುತ್ತೆ ಮೇಡಮ್, ಯಾಕಿರೋದಿಲ್ಲ? ಏನಾದ್ರೂ ಡೌಟ್ ಕೇಳಿದ್ರೆ ಟೀಚರ್ಸ್ ಹೇಳ್ತಾ ಇಲ್ವಂತೆ, ಒಂದ್ಸಲ ಹೇಳ್ಬಿಟ್ಟು ನೋಟ್ಸ್ ಬರ್ಕೊಳ್ಳಿ ಅಂತ ಹೇಳ್ತಾರಂತೆ. ಹೀಗಾದ್ರೆ ಹೇಗೆ ಮೇಡಮ್? ಅದಕ್ಕೆ ಅಲ್ವರಿ ನಾವು ಟ್ಯೂಷನ್ ಕೂಡ ಹೇಳ್ತಾ ಇದೀವಿ. ಟ್ಯೂಷನ್ಗಾಗಿ ಮಂತ್ಲಿ ಎರಡ್ ಸಾವಿರ ಕಟ್ಬೇಕು. ನೀವು ಹೋಗಿ ನಿಮ್ ಸೊಸೆಗೆ ಹೇಳಿ, ಅವಳು ಖಚಿತವಾಗಿ ಟ್ಯೂಷನ್ಗೆ ಕಳಿಸ್ತಾರೆ. ಹೋಗಿ ಹೋಗಿ ನಿಮ್ ಸೊಸೆಗೆ ಹೇಳಿ ಎಂದು ಪ್ರಿನ್ಸಿಪಾಲ್ ಮೇಡಮ್ ಅಂದಿದ್ದರಿಂದ ಶಾರದ ಏನು ಮಾತನಾಡದೆ ಅಲ್ಲಿಂದ ಮಕ್ಕಳನ್ನು ಕರೆದುಕೊಂಡು ಹೋಗುತ್ತಾಳೆ. ಇನ್ನು ಆಗಲೇ ಪ್ರಿನ್ಸಿಪಾಲ್ ಬಾಗಿಲ ಹತ್ರ ಬಂದು ಹೊರಗೆ ನೋಡುತ್ತಾಳೆ. ಆಗಲೇ ಒಂದು ರಿಚ್ ಕಾರ್ ಬಂದು ಆ ಸ್ಕೂಲ್ ಗ್ರೌಂಡ್ ನಲ್ಲಿ ನಿಲ್ಲುತ್ತೆ. ಪ್ರಿನ್ಸಿಪಾಲ್ ಆ ಕಾರನ್ನು ನೋಡಿ ಗಾಬರಿ ಆಗ್ತಾಳೆ. ತನ್ನಲ್ಲಿ ತಾನು, ಇದೇನಿದು ರಿಚ್ ಸುದರ್ಶನ್ ಅವರು ಬಂದಿದ್ದಾರೆ, ಈಗ ಏನ್ ಮಾಡ್ಬೇಕು? ಈ ದಿನ ನಾನು ಎದ್ದ ಟೈಮೇ ಸರಿಯಾಗಿಲ್ಲ, ಅದಕ್ಕೆ ಹೀಗೆ ಏಟಿನ ಮೇಲೆ ಏಟು ಬೀಳ್ತಾ ಇದೆ. ದೇವ್ರೆ, ನನ್ನನ್ನು ಕ್ಷಮಿಸು ತಂದೆ, ನಾನಂದ ಮಾತನ್ನು ಹಿಂದೆ ತಗೋತೀನಿ ಸ್ವಾಮಿ, ಇನ್ಯಾವತ್ತೂ ನಿಮ್ಮನ್ನ ಏನು ಅನ್ನಲ್ಲ ತಂದೆ, ನನ್ನನ್ನು ಕ್ಷಮಿಸಮ್ಮ ಎಂದು ಅಂದುಕೊಳ್ಳುತ್ತಾ ಇರುವಾಗ ಸುದರ್ಶನ್ ಕಾರಿನಿಂದಿಳಿದು ತನ್ನ ಮಗಳು ಶ್ರುತಿಯನ್ನು ಕರೆದುಕೊಂಡು ಪ್ರಿನ್ಸಿಪಾಲ್ ರೂಮ್ ಹತ್ರ ಬರ್ತಾನೆ. ಬನ್ನಿ ಸಾರ್ ಬನ್ನಿ, ಕೂತ್ಕೊಳ್ಳಿ ಎಂದು ಹೇಳಿ ತನ್ನ ಕುರ್ಚಿಯಲ್ಲಿ ಕೂತ್ಕೋತಾಳೆ ಪ್ರಿನ್ಸಿಪಾಲ್ ಮೇಡಮ್. ನಮ್ ಹುಡುಗಿಗೆ ಏನು ಬರ್ತಾ ಇಲ್ಲ ಮೇಡಮ್, ಯಾಕೆ ಅಂತೀರಾ? ಅವಳು ಸರಿಯಾಗಿ ಓದಲಾರ್ದೆ ಹೋಗ್ತಾ ಇದ್ದಾಳೆ ಸರ್. ಯಾವಾಗ ನೋಡಿದ್ರು ಏನೋ ಒಂದು ತಿಂತಾನೆ ಇರ್ತಾಳೆ. ಅಷ್ಟೇ ಅಲ್ಲ ಸರ್, ಕ್ಲಾಸ್ ರೂಮಲ್ಲೇ ಗೊರಕೆ ಹೊಡೆದು ನಿದ್ರೆ ಮಾಡ್ತಾ ಇರ್ತಾಳೆ ಎಂದು ಹೇಳುತ್ತಲೇ ರಿಚ್ ಸುದರ್ಶನ್ಗೆ ಬಹಳ ಕೋಪ ಬರುತ್ತೆ. ಅದೇ ಕೋಪದಿಂದ, ಅದಕ್ಕಲ್ವಲ್ಲ ಮೇಡಮ್ ನಿಮಗೆ ನಾನು ದುಡ್ಡು ಕಟ್ಟೋದು, ನಮ್ ಹುಡುಗಿ ಚೆನ್ನಾಗಿ ಓದಿಸ್ಬೇಕು ಅಂತಾನೆ ಅಲ್ವಾ ಲಕ್ಷ ಲಕ್ಷ ದುಡ್ಡು ಕಟ್ಟಿಸ್ಕೋತಾ ಇದ್ದೀರಾ? ಸರ್, ನೀವು ಕೋಪ ಮಾಡ್ಕೋಬೇಡಿ, ಆವೇಶ ಪಡಬೇಡಿ, ನನ್ಗೊಂದು ಅವಕಾಶ ಕೊಡಿ, ನಾನು ನಿಮ್ಮ ಹುಡುಗಿನ ಚೆನ್ನಾಗಿ ಓದಿಸಿ ಫಸ್ಟ್ ಬರೋ ಹಾಗೆ ಮಾಡ್ತೀನಿ ಎಂದು ಪ್ರಿನ್ಸಿಪಾಲ್ ಮೇಡಮ್ ಬೇಡಿಕೊಳ್ಳುತ್ತಾ ಇದ್ದಿದ್ದರಿಂದ, ಓಕೆ, ಒಂದು ಅವಕಾಶ ಕೊಟ್ಟು ನೋಡ್ತೀನಿ ಎಂದು ಹೇಳಿ ಸುದರ್ಶನ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಪ್ರಿನ್ಸಿಪಾಲ್ ಶ್ರುತಿಯನ್ನು ನೋಡ್ತಾ ಇರ್ತಾಳೆ. ಆ ದಿನ ಸಾಯಂಕಾಲ ಕೆಲಸದಿಂದ Anamika ಮನೆಗೆ ಬರ್ತಾಳೆ. ಅತ್ತೆ, ಸ್ಕೂಲ್ಗೆ ಹೋಗ್ ಬಂದ್ರಾ? ಹೋಗ್ ಬಂದೆ ಕಣೆ ಸೊಸೆ. ನಮ್ಮ ಮಕ್ಕಳು ಯಾಕೆ ಓದ್ತಾ ಇಲ್ಲ ಅಂತ ನೀವು ಕೇಳಿದ್ರಾ? ಏನಾದ್ರೂ ಹೇಳಿದ್ರ ಅತ್ತೆ? ಇಲ್ಲ ಸೊಸೆ, ಆ ಮೇಡಮ್ ಉತ್ತರ ಕೊಡ್ತಲೇ ನಾನು ಮಕ್ಕಳು ನಕ್ಕೊಂಡ್ವಿ. ನಗೋದಿಕ್ಕೆ ನಿಮ್ ಮೇಡಮ್ ಏನಾದ್ರೂ ಜೋಕ್ ಮಾಡಿದ್ಲಾ ಏನೋ? ನಮ್ಮ ಮಕ್ಕಳು ಓದ್ತಾ ಇಲ್ಲ ಅಂತ ಸೊಸೆ, ಅದಕ್ಕೆ ಅವರು ಇಡ್ತಾ ಇರುವ ಟ್ಯೂಷನ್ಗೆ ಕಳ್ಸು ಅಂತ ಹೇಳಿದ್ಲು, ಅದಕ್ಕೆ ದುಡ್ಡು ಕೂಡ ಕಟ್ಟು ಅಂತ ಹೇಳಿದ್ಲು. ಅವ್ರಿಗೆ ದುಡ್ಡು ಬೇಕು ಹೊರತು ನಮ್ಮ ಮಕ್ಕಳ ಭವಿಷ್ಯತ್ತು ನಮಗೆ ಮುಖ್ಯ ಅಲ್ವಾ? ಅದಕ್ಕೆ ಅತ್ತೆ, ಮಕ್ಕಳಿಗೆ ನಾಳೆಯಿಂದ ನಾನೇ ಟ್ಯೂಷನ್ ಹೇಳ್ತೀನಿ. ಈಗಲೇ ಅವರು ಓದ್ಕೊಳ್ಳೋದಕ್ಕೆ ಬೇಕಾದ ದುಡ್ಡನ್ನ ಅಲ್ಲಿ ಇಲ್ಲಿ ಸಾಲವಾಗಿ ತಂದು ಏನೋ ಒಂದು ವಿಧದಿಂದ ಕಟ್ತಾನೆ ಇದ್ದೀವಿ. ಇನ್ನು ಟ್ಯೂಷನ್ಗೂ ಕೂಡ ಕಟ್ಬೇಕು ಅಂದ್ರೆ ನಮ್ಮಿಂದ ಆಗಲ್ಲ ಅತ್ತೆ, ಅದಕ್ಕೆ ನಾನು ಟ್ಯೂಷನ್ ಹೇಳ್ಬೇಕು ಅಂದ್ಕೊಂಡಿದ್ದೀನಿ ಎಂದು ಹೇಳುತ್ತಲೇ ಶಾರದಾ ಪ್ರಸಾದ್ ರಮೇಶರಿಗೆ ಎಷ್ಟೋ ಸಂತೋಷವಾಗುತ್ತದೆ. ಮಾರನೇ ದಿನದಿಂದ ಮಕ್ಕಳು ಹರೀಶ್ ಭವ್ಯರು ಸ್ಕೂಲಿಂದ ಮನೆಗೆ ಬಂದ ನಂತರ Anamika ಅವರನ್ನು ಮನೆಯಲ್ಲಿಯೇ ಒಂದು ಕಡೆ ಕೂರಿಸಿ ಟ್ಯೂಷನ್ ಹೇಳ್ತಾ ಇರ್ತಾಳೆ. ಮಕ್ಕಳು ಕೂಡ Anamika ಹೇಳುವ ಟ್ಯೂಷನ್ಗೆ ಬಹಳ ಅಭ್ಯಾಸ ಬೀಳುತ್ತಾರೆ. ಅದರಿಂದ ಆ ಮಕ್ಕಳಿಬ್ಬರು ಚೆನ್ನಾಗಿ ಓದ್ಕೋತಾ ಇರ್ತಾರೆ. ಅವರಿಗೆ ಒಳ್ಳೆ ಒಳ್ಳೆ ಮಾರ್ಕ್ಸ್ ಬರುತ್ತೆ, ಕ್ಲಾಸ್ ಫಸ್ಟ್ ಬರ್ತಾರೆ. ಕ್ಲಾಸ್ ಟೀಚರ್ ಅವರ ಮಾರ್ಕ್ ಅನ್ನು ನೋಡಿ ಶಾಕ್ ಆಗುತ್ತಾಳೆ. ತಡ ಮಾಡದೆ ಮಕ್ಕಳನ್ನು ಕರೆದು ಕಾರಣ ತಿಳಿದುಕೊಳ್ಳುತ್ತಾಳೆ. ಹರೀಶ್, ಭವ್ಯ, ಹೇಗೆ ನಿಮಗೆ ಇಷ್ಟೊಂದು ಮಾರ್ಕ್ಸ್ ಬಂತು? ನಮ್ಮ ಮಮ್ಮಿ ಮನೆ ಹತ್ರ ನಮ್ಗೆ ಟ್ಯೂಷನ್ ಹೇಳ್ತಾ ಇದ್ದಾಳೆ ಮೇಡಮ್. ನೀವ್ ಹೇಳೋದಕ್ಕಿಂತ ನಮ್ಮ ಮಮ್ಮಿ ಹೇಳಿದ್ದೆ ನಮಗೆ ತುಂಬಾ ಚೆನ್ನಾಗಿ ಅರ್ಥವಾಗುತ್ತೆ. ಅದಕ್ಕೆ ನಾವಿಷ್ಟು ಚೆನ್ನಾಗಿ ಓದ್ಕೊಂಡು ಒಳ್ಳೆ ಮಾರ್ಕ್ಸ್ ತಗೋತಾ ಇದ್ದೀವಿ. ಹೌದು ಮೇಡಮ್, ನಮ್ಮ ಮಮ್ಮಿ ಟ್ಯೂಷನ್ ಹೇಳ್ತಾ ಇರೋದ್ರಿಂದಲೇ ನಾವು ಇಷ್ಟು ಚೆನ್ನಾಗಿ ಓದ್ಕೋತಾ ಇದ್ದೀವಿ. ಸರಿ, ನೀವು ಮನೆಗೆ ಹೋಗಿ ಎಂದು ಹೇಳುತ್ತಲೇ ಮಕ್ಕಳು ಪ್ರೋಗ್ರೆಸ್ ರಿಪೋರ್ಟ್ ತೆಗೆದುಕೊಂಡು ಮನೆಗೆ ಬರುತ್ತಾರೆ. ಮನೆ ಹತ್ತಿರ ಮಕ್ಕಳಿಗೆ ಬಂದ ಮಾರ್ಕ್ ಅನ್ನು ನೋಡಿ ಆ ಕುಟುಂಬ ಎಷ್ಟೋ ಸಂತೋಷ ಪಡುತ್ತದೆ.
ಸರಿಯಾಗಿ ಅದೇ ಸಮಯದಲ್ಲಿ ಒಂದು ಕಾರ್ ಬಂದು ಅಲ್ಲಿ ನಿಲ್ಲುತ್ತದೆ. ಎಲ್ಲರೂ ಆ ಕಾರಿನ ಕಡೆ ನೋಡ್ತಾ ಇರ್ತಾರೆ. ಪ್ರಿನ್ಸಿಪಾಲ್ ಮೇಡಮ್ ಕಾರಿನಿಂದಿಳಿದು ಅನಾಮಿಕಳ ಮನೆಯೊಳಗೆ ಬರ್ತಾಳೆ. ಬನ್ನಿ ಮೇಡಮ್ ಬನ್ನಿ, ಹಾಗೆ ಕೂತ್ಕೊಳ್ಳಿ ಎಂದು ಹೇಳುತ್ತಲೇ ಪ್ರಿನ್ಸಿಪಾಲ್ ಮೇಡಮ್ ಒಂದು ಕಡೆ ಕೂತ್ಕೋತಾಳೆ. ನಾನು ನಿಮ್ ಹತ್ರ ಮಾತಾಡ್ಬೇಕು ಅಂತ ಬಂದೆ. ಹೇಳಿ ಮೇಡಮ್, ಯಾವ ವಿಷಯದ ಬಗ್ಗೆ ನೀವು ನನ್ನ ಹತ್ರ ಮಾತಾಡ್ಬೇಕು ಅನ್ಕೋತಾ ಇದ್ದೀರಾ? ನಿಮ್ಮ ಮಕ್ಕಳು ಚೆನ್ನಾಗಿ ಓದಿಕೊಂಡು ಒಳ್ಳೆ ಮಾರ್ಕ್ ತೆಗೆದುಕೊಂಡು ಕ್ಲಾಸ್ ಫಸ್ಟ್ ಬಂದಿದ್ದಾರಲ್ವಾ, ಆ ಕ್ರೆಡಿಟ್ ಎಲ್ಲವೂ ನಮ್ಮ ಸ್ಕೂಲ್ಗೆ ಕೊಟ್ಬಿಡಿ. ಅದೇಗೆ ಆಗುತ್ತೆ ಮೇಡಮ್? ನಮ್ಮ ಮಕ್ಕಳು ಸ್ಕೂಲ್ಗೆ ಫಸ್ಟ್ ಆಗಿ ಬಂದಿದ್ದು ನಿಮ್ಮ ಟೀಚರ್ ಹೇಳಿದ ಓದಿನಿಂದಲ್ಲ, ನನ್ ಸೊಸೆ Anamika ಮನೆ ಹತ್ರ ಮಕ್ಕಳಿಗೆ ಟ್ಯೂಷನ್ ಹೇಳಿದ್ರಿಂದ. ಅದಕ್ಕೆ ನಮ್ಮ ಮಕ್ಕಳು ಚೆನ್ನಾಗಿ ಓದ್ಕೊಂಡಿದ್ದಾರೆ, ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ. ನೀವು ಹೇಳಿದ್ದು ನಿಜ ಅಲ್ಲ ಶಾರದವ್ರೆ. ನಾನು ಕೂಡ ಸ್ಕೂಲಲ್ಲಿ ಮಕ್ಕಳಿಗೆ ಅರ್ಥವಾಗುವ ಹಾಗೆ ಹೇಳ್ತೀವಿ. ಮಕ್ಕಳು Anamika ಹೇಳಿದ ಟ್ಯೂಷನ್ ಇಂದಲೇ ಫಸ್ಟ್ ಬಂದಿದ್ದಾರೆ ಅಂದ್ರೆ ನಾನು ಮಾತ್ರ ಒಪ್ಕೊಳ್ಳಲ್ಲ. ನಿಮ್ಮ ಸ್ಕೂಲಲ್ಲಿ ಓದ್ಕೊಂಡು ಫಸ್ಟ್ ಬಂದಿದ್ದಾರೆ ಅಂದ್ರೆ ನಾನು ಕೂಡ ಒಪ್ಕೊಳ್ಳಲ್ಲ ಮೇಡಮ್. ಅಂದ್ರೆ ಒಂದ್ ಕೆಲಸ ಮಾಡೋಣ ಮತ್ತೆ. ಅದೇನು ಹೇಳಿ ಮೇಡಮ್? ಈಗ ನಾನೊಂದು ಹುಡುಗಿನ ನಿಮ್ ಹತ್ರಕ್ಕೆ ಟ್ಯೂಷನ್ಗೆ ಕಳಿಸ್ತೀನಿ. ಅಂದ್ರೆ ಆ ಹುಡುಗಿನ ಏನ್ ಮಾಡ್ಬೇಕು? ಅವಳಿಗೆ ನೀವು ಟ್ಯೂಷನ್ ಹೇಳ್ಬೇಕು. ಅವಳು ಓದಿ ಕ್ಲಾಸ್ಗೆ ಫಸ್ಟ್ ಬಂದ್ರೆ ನೀವು ಹೇಳಿದ ಹಾಗೆ ನೀವು ಟ್ಯೂಷನ್ ಹೇಳಿದರಿಂದಲೇ ನಿಮ್ಮ ಮಕ್ಕಳು ಫಸ್ಟ್ ಬಂದಿದ್ದಾರೆ ಅಂತ ನಾನು ಒಪ್ಕೋತೀನಿ. ಸರಿ ಮೇಡಮ್. ಇಷ್ಟಕ್ಕೂ ಯಾರು ಆ ಹುಡುಗಿ? ಹೆಸರು ಶ್ರುತಿ. ಇಷ್ಟಕ್ಕೂ ಹೆಚ್ಚಾಗಿ ನೀವು ತಿಳಿದುಕೊಳ್ಳುವುದು ಅಷ್ಟು ಒಳ್ಳೇದಲ್ಲ. ಸ್ಕೂಲ್ ಆದ ಮೇಲೆ ನಿಮ್ಮ ಮಕ್ಕಳ ಜೊತೆ ಅವಳಿಗೆ ಕೂಡ ಟ್ಯೂಷನ್ ಹೇಳ್ಬೇಕು. ಅವಳು ಕೂಡ ನಿಮ್ಮ ಮಕ್ಕಳ ಹಾಗೆ ಚೆನ್ನಾಗಿ ಓದ್ಕೊಂಡು ಫಸ್ಟ್ ಬಂದ್ಲು ಅಂದ್ರೆ ನಿಮ್ಮ ಮಕ್ಕಳಿಗೆ ನಾನು ದುಡ್ಡು ತಗೊಳ್ಳೋದಿಲ್ಲ, ಫ್ರೀಯಾಗಿ ಓದಿಸ್ತೀವಿ. ಆಲೋಚಿಸಿ ಹೇಳಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಇನ್ನು ಸ್ವಲ್ಪವೂ ಆಲೋಚನೆ ಮಾಡದೆ ಆ ಒಪ್ಪಂದಕ್ಕೆ ಒಪ್ಪಿಕೊಳ್ಳುತ್ತಾರೆ. ಸರಿ, ನಾನು ಬರ್ತೀನಿ ಎಂದು ಹೇಳಿ ಪ್ರಿನ್ಸಿಪಾಲ್ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಹರೀಶ್ ಭವ್ಯರ ಜೊತೆ ಪ್ರತಿ ದಿನವೂ ಶ್ರುತಿ ಕೂಡ ಸ್ಕೂಲ್ ಆದ ಮೇಲೆ ಟ್ಯೂಷನ್ಗೆ ಬಂದು Anamika ಟ್ಯೂಷನ್ ಹೇಳುವ ಪ್ರತಿ ಮಾತನ್ನು ಶ್ರುತಿ ಶ್ರದ್ಧೆಯಿಂದ ಕೇಳ್ತಾ ಇರ್ತಾಳೆ, ಚೆನ್ನಾಗಿ ಓದ್ತಾ ಇರ್ತಾಳೆ. ಒಳ್ಳೆ ಮಾರ್ಕ್ಸ್ ನಿಂದ ಕ್ಲಾಸ್ ಫಸ್ಟ್ ಕೂಡ ಬರ್ತಾಳೆ ಶ್ರುತಿ. ಅದನ್ನು ನೋಡಿ ಪ್ರಿನ್ಸಿಪಾಲ್ ಮೇಡಮ್ ಒಂದು ದಿನ ಶ್ರುತಿಯನ್ನು ಕರೆದುಕೊಂಡು ಸುದರ್ಶನ್ ಹತ್ರಕ್ಕೆ ಬರ್ತಾಳೆ. ಹ್ಮ್, ಅಂದುಕೊಂಡ ಮಾತನ್ನು ನಿಲ್ಸಿದ್ದೀರಾ, ನಿಮಗೆ ತಕ್ಕ ಬಹುಮಾನ ಕೊಡ್ತೀನಿ. ಅಪ್ಪ, ಬಹುಮತಿ ಕೊಡ್ಬೇಕಾಗಿದ್ದು ನಮ್ಮ ಪ್ರಿನ್ಸಿಪಾಲ್ ಮೇಡಮ್ಗಲ್ಲ, Anamika ಟೀಚರ್ಗೆ ಎಂದು ಹೇಳುತ್ತಲೇ ಸುದರ್ಶನ್ ಅಯೋಮಯದಿಂದ ನೋಡ್ತಾ, Anamika ಟೀಚರಾ? ಆಕೆ ಯಾರು ತಾಯಿ? ನನಗೆ ಟ್ಯೂಷನ್ ಹೇಳಿದ ಟೀಚರ್ ಅಪ್ಪ. ಈ ಓದು ಹೇಳಿದ್ದು ಈ ಪ್ರಿನ್ಸಿಪಾಲ್ ಮೇಡಮ್ ಅಲ್ವಾ ತಾಯಿ? ನನಗೆ ಇಷ್ಟು ಮಾರ್ಕ್ಸ್ ಬರೋದಕ್ಕೆ ಕಾರಣ ಈ ಪ್ರಿನ್ಸಿಪಾಲ್ ಮೇಡಮ್ ಅಲ್ಲರಪ್ಪ, Anamika ಟೀಚರು.
ಹೌದಾ ಬೇಬಿ, ಅಂದ್ರೆ ಬಾ, ನಾವು ತಕ್ಷಣ ಹೋಗಿ ಆ Anamika ಟೀಚರ್ನ ಭೇಟಿಯಾಗೋಣ. ಸರಿಯಪ್ಪ ಎಂದು ಹೇಳಿ ಸುದರ್ಶನ್ನನ್ನು ಕರೆದುಕೊಂಡು ಅನಾಮಿಕಳ ಮನೆಗೆ ಬರುತ್ತಾಳೆ ಶ್ರುತಿ. Anamika ತನ್ನ ಮಕ್ಕಳಿಗೆ ಟ್ಯೂಷನ್ ಹೇಳ್ತಾ ಇರ್ತಾಳೆ. ಮೇಡಮ್, ನಿಮ್ ಜೊತೆ ಮಾತಾಡ್ಬೇಕು ಅಂತ ನಮ್ ತಂದೆ ಬಂದಿದ್ದಾರೆ ಮೇಡಮ್ ಎಂದು ಹೇಳುತ್ತಲೇ ಸುದರ್ಶನ್ ಕೈ ಮುಗಿಯುತ್ತಾನೆ. Anamika ಅವರನ್ನು ನೋಡ್ತಾಳೆ. Anamika, ನಿಮ್ಮನ್ನು ನೋಡ್ತಾ ಇದ್ರೆ ಬಹಳ ಬಡವರ ಹಾಗಿದ್ದೀರಾ. ನನ್ನ ಮಗಳು ಶ್ರುತಿಗೆ ಓದು ಹೇಳಿ ಓದಿನಲ್ಲಿ ಹಿಂದೆ ಬಿದ್ದ ಅವಳನ್ನು ಈ ದಿನ ಕ್ಲಾಸ್ ಫಸ್ಟ್ ಬರೋ ಹಾಗೆ ಮಾಡಿದ್ದೀರಾ. ನಿಮಗೆ ತಪ್ಪದೆ ನನ್ನ ಕೈಲಾದ ಸಹಾಯ ಮಾಡ್ತೀನಿ ಎಂದು ಕೃತಜ್ಞತೆಯಿಂದ ಸುದರ್ಶನ್ ಸ್ವಲ್ಪ ದುಡ್ಡು ಕೊಡುತ್ತಾನೆ. Anamika ಬಹಳ ಸಂತೋಷ ಪಡುತ್ತಾಳೆ. ಈ ವಿಧದಿಂದ ಹತ್ತನೇ ತರಗತಿವರೆಗೆ ಓದಿಕೊಂಡಿದ್ದರೂ Anamika ಮಕ್ಕಳಿಗೆ ಪಾಠಗಳು ಅರ್ಥವಾಗುವ ಹಾಗೆ ಹೇಳಿದ್ದರಿಂದ ಎಷ್ಟೋ ಮಾರ್ಕ್ಸ್ ತೆಗೆದುಕೊಂಡು ಅವರಿಂದ ತನ್ನ ಮಕ್ಕಳಿಗೆ ಅಲ್ಲ, ಸುತ್ತಮುತ್ತಲು ಓದಿನಲ್ಲಿ ಹಿಂದೆ ಬಿದ್ದ ಮಕ್ಕಳಿಗೆ ಟ್ಯೂಷನ್ ಹೇಳುತ್ತಾ ದುಡ್ಡನ್ನು ಸಂಪಾದಿಸುತ್ತಾ ತನ್ನ ಕುಟುಂಬವನ್ನು ಪೋಷಿಸುತ್ತಾ ಇರುತ್ತಾಳೆ. ಈ ವಿಧದಿಂದ Anamika ಟ್ಯೂಷನ್ ಸೆಂಟರ್ ಆ ಸುತ್ತಮುತ್ತಲು ಬಹಳ ಪಾಪ್ಯುಲರ್ ಆಗಿ ಹೋಗುತ್ತೆ.